ವೀಕ್ಷಕರೇ ನಮಸ್ಕಾರ. ನಾವಿವತ್ತು Shibaje ಯ ಹತ್ತಿರದ ಮೊಂಟೆ ತಡ್ಕದ ದುರ್ಗಾ ಪರಮೇಶ್ವರಿ ದೇವಸ್ಥಾನದಲ್ಲಿದ್ದೇವೆ. ಈ ದೇವಸ್ಥಾನ ಬಹಳ ವಿಶೇಷವಾದಂಥದ್ದು. ಆ, ಹಸುಗಳಿಗೆ ಏನಾದರೂ ಸಮಸ್ಯೆ ಆದಾಗ ಅಥವಾ ರೋಗಗಳು ಬಂದಾಗ ಇಲ್ಲಿ ಬಂದು ಮೊಂಟೆಯನ್ನು ಕಟ್ಟುವಂತಹ ಪ್ರತೀತಿ ಇದೆ. ಸೊ ಈ ದೇವಸ್ಥಾನದ ಇತಿಹಾಸ ಪ್ರತಿಯೊಂದನ್ನು ಕೂಡ ನಾವು ತಿಳ್ಕೊಂಡು ಬರೋಣ.
ನನ್ನ ಹೆಸರು ಶ್ರೀಧರ ಉಪಾಧ್ಯಾಯ ಅಂತೇಳಿ. ಈ Shibaje ದುರ್ಗಾ ಪರಮೇಶ್ವರಿ ದೇವಸ್ಥಾನದಲ್ಲಿ ಸುಮಾರು ನಲವತ್ತು ವರ್ಷಗಳಿಂದ ಅರ್ಚಕ ವೃತ್ತಿಯನ್ನು ಮಾಡ್ತಾ ಬಂದಿದ್ದೇನೆ. ಹಾಗೆ ಈ ದೇವಸ್ಥಾನವು ಬರೀ ಪುರಾತನ ದೇವಸ್ಥಾನವಾಗಿ ಸು ಸುಮಾರು ಒಂದು ಸಾವಿರ ವರ್ಷದಷ್ಟು ಹಿಂದಿನ ಇತಿಹಾಸ ಹೊಂದಿದೆ. ಹಾಗೆ ದೇವರು ಉದ್ಭವ ಆಗಲಿಕ್ಕೂ ಕಾರಣ ಮತ್ತು ಬೆಳ್ತಂಗಡಿ ತಾಲೂಕಿನ Shibaje ಗ್ರಾಮ ಅತಿ ಕುಗ್ರಾಮದಲ್ಲಿದ್ದು ಈ ಕಾಡುಗಳ ಮಧ್ಯದಲ್ಲಿ ಇದ್ದ ಒಂದು ದೇವಸ್ಥಾನವಾಗಿದೆ. ಇತ್ತೀಚೆಗೆ ಜೀರ್ಣೋದ್ಧಾರ ಇಪ್ ಸಾವಿರ ಎರಡು ಸಾವಿರದ ಒಂದರಲ್ಲಿ ಪ್ರಥಮ ಜೀರ್ಣೋದ್ಧಾರ ಆಗಿ ಗರ್ಭಗುಡಿಯ ಕೆಲಸಗಳು ಪೂರ್ತಿಗೊಂಡಿದೆ. ಆನಂತರ ಎರಡನೇ ಬ್ರಹ್ಮಕಲಶವು ಎರಡು ಸಾವಿರದ ಹದಿನಾರರಲ್ಲಿ ಸುತ್ತುಪೌಳಿಯ ಕೆಲಸ ಆಗಿ ದೇವ ದೇವಸ್ಥಾನ ಜೀರ್ಣೋದ್ಧಾರ ಆಗಿ ಎರಡನೇ ಬ್ರಹ್ಮಕಲಶ ಆಗಿದೆ. ಹಾಗೆಯೇ ಹಿಂದಿನ ಕಾಲದಿ ಕಾಲದಲ್ಲಿ ಈ ದೇವರು ಉದ್ಭವ ಆದದ್ದು ಅಂತ ಇತಿಹಾಸ ಇರುವಂಥದ್ದು. ಉದ್ಭವ ಆಗಲಿಕ್ಕೂ ಕಾರಣವಾಗಿ ಈ ಹಿಂದಿನ ಕಾಲದಲ್ಲಿ ಈ ಶೇಂದಿ ತೆಗೆಯುವವರಿಗೆ ದೇವರು ಕಾಣಲಿಕ್ಕೆ ಸಿಕ್ಕಿದ್ದು ಅಂತ ಇತಿಹಾಸ ಇರುವ ಇರುವಂಥದ್ದು. ಆ ಕಾಲದಲ್ಲಿ ಆ ಶೇಂದಿ ತೆಗೆಯುವ ವ್ಯಕ್ತಿಯು ದಿನ ದೇವರನ್ನು ನೋಡಿ ಕಾಲ ಕಳೆಯುತ್ತಾ ಇರುವಾಗ ಅವರ ಜೀವನದಲ್ಲಿ ಸಂಪಾದನೆ ಕುಂಠಿತವಾಗಿ ಹೋಗ್ತಾ ಇರ್ತದೆ. ಅಂತಹ ಸಂದರ್ಭದಲ್ಲಿ ಅವನ ಮನೆಯ ಹೆಂಗಸಿಗೆ ಸಂಶಯ ಬಂದು ಒಂದು ದಿವಸ ಅವರಿಗೆ ಗೊತ್ತಿಲ್ಲದ ಹಾಗೆ ಅವರನ್ನು ಹಿಂಬಾಲಿಸಿಕೊಂಡು ಬರ್ತಾರೆ. ಹಾಗೆ ಬರುವಾಗ ಈ ಶೇಂದಿ ತೆಗೆಯುವವರಿಗೆ ದೇವರು ಪ್ರತ್ಯಕ್ಷವಾಗಿ ಕಾಣ್ತಾ ಇರ್ತಾರೆ. ಆದರೆ ಆ ಹೆಂಗಸಿಗೆ ಬರೀ ಇದು ಕೂಡ ಒಂದು ಹುಡುಗಿಯ ರೂಪದಲ್ಲಿ ಕಾಣ್ತಾ ಇರ್ತದೆ. ಅಂತಹ ಸಂದರ್ಭದಲ್ಲಿ ಅವರ ಇಬ್ಬರೊಳಗೆ ಜಗಳ ಆಗಿ, ಅಂದರೆ ಜಗಳ ಆಗುವುದಂದರೆ ಕಾರಣ ಅಂದರೆ ಅವರು ಹೆಂಗಸನ್ನು ನೋಡಿ ಕಾಲ ಕಳೀತಾರೆ, ಕೆಲಸ ಮಾಡೋದಿಲ್ಲ ಅಂತೇಳಿ. ಅಂತಹ ಸಂದರ್ಭದಲ್ಲಿ ಅವರಿಗೆ ಜಗಳ ಆಗುವಾಗ ದೇವರಿಗೂ ಸಿಟ್ಟು ಬಂದು ದೇವರು ಅವರಿಗೂ ಕಲ್ಲಾಗಲಿಕ್ಕೆ ಶಾಪ ಕೊಡ್ತಾರೆ. ಹಾಗೆಯೇ ದೇವರು ಕೂಡ ಕಲ್ಲಿನ ರೂಪದಲ್ಲಿ ನೆಲೆಸುವಾಗಲೂ ದೇವರಿಗೆ ಆ ಸಿಟ್ಟಿನ ಬರದಲ್ಲಿ ಆ ಲಿಂಗ ರೂಪ ಕೂಡ ಮೂರು ಭಾಗ ಆಗಿ ಇದರ ಎರಡು ದೇವಸ್ಥಾನ ಬೇರೆ ಕಡೆ ಇದೆ. ಅಂದರೆ ಪ್ರಥಮವಾಗಿ ಇಲ್ಲಿರುವಂಥದ್ದು. ಎಲ್ಲ ಭಕ್ತಿಗ ಭಕ್ತಾದಿಗಳು ಇಲ್ಲಿ ಬಂದು ನಾನಾ ವಿಧದ ಸೇವೆಗಳನ್ನು ಸಲ್ಲಿಸ್ತಾ ಹೋಗ್ತಾರೆ. ಮತ್ತು ನಿತ್ಯ ಅನ್ನದಾನ ಸೇವೆ ನಡೀತಾ ಇರು ಇರುವಂಥದ್ದು. ಅದಕ್ಕೆ ಅದೆಲ್ಲವೂ ಭಕ್ತಾದಿಗಳ ಸಹಕಾರದಿಂದ ನಡೀತಾ ಇರ್ತದೆ. ಪ್ರತಿ ಪ್ರತಿ ವರ್ಷ ನವರಾತ್ರಿ, ನಾಗರ ಪಂಚಮಿ, ವರ್ಷಾವಧಿ ಜಾತ್ರೆ ಅಂದರೆ ಫೆಬ್ರವರಿ ಇಪ್ಪತ್ತೇಳು ಇಪ್ಪತ್ತೆಂಟಕ್ಕೆ ವರ್ಷಾವಧಿ ಜಾತ್ರೆ ನಡೀತಾ ಇರ್ತದೆ. ಮತ್ತು ಅದೇ ಹಿಂದಿನ ಕಾಲದಲ್ಲಿ ಜಾನುವಾರುಗಳಿಗೆ ಅಥವಾ ಜಾನುವಾರುಗಳು ಕಾಣೆಯಾದರೆ ಅಥವಾ ಅನಾರೋಗ್ಯದ ಸಂದರ್ಭದಲ್ಲಿ ದೇವರಿಗೆ ಮಣ್ಣಿನ ರೂಪದಲ್ಲಿ ದನಗಳ ರೂಪಗಳನ್ನು ಮತ್ತು ಹಾಗೆ ಬಿದಿರ ಗಂಟೆಯನ್ನು ಹರಕೆ ಒಪ್ಪಿಸುವ ವಾಡಿಕೆಯಲ್ಲಿ. ಹಾಗೆ ಅವರು ನೆನೆಸಿದ ಕಾರ್ಯಗಳು ನೆರವೇರಿಸಿದ ಕೂಡಲೇ ದೇವರಿಗೆ ಹರಕೆಗಳನ್ನು ತಂಬ ತಂದೊಪ್ಪಿಸ್ತಾರೆ. ಮತ್ತು ಮದುವೆ ಆಗದ ಹೆಂಗಸರಿಗೆಲ್ಲ ಹಿಂದಿನ ಕಾಲದಲ್ಲಿ ಕಾಲದಲ್ಲಿ ಅವರ ಜನ್ಮ ನಕ್ಷತ್ರ ಕುಂಕುಮ ಅರ್ಚನೆ ಸೇವೆ ಮಾಡಿಸಿಕೊಂಡು ಕೃತಾರ್ಥರಾದವರು ತುಂಬ ಪ್ರತೀತಿ ಇದೆ. ದನಗಳು ತಪ್ಪಿಸಿಕೊಂಡು ಹೋಗುವಾಗ ಅಥವಾ ಕರು ಹಾಕದೇ ಇದ್ದರೆ ಅದಕ್ಕೆ ಹರಕೆ ಹೇಳಿ ಕರು ಹಾಕಿದ ಮೇಲೆ ದೇವರಿಗೆ ಅದು ಹಾಲು, ಬಿದಿರ ಗಂಟೆ, ತುಪ್ಪ ಇಂಥದ್ದನ್ನು ತಂದೊಪ್ಪಿಸ್ತಾರೆ. ಮತ್ತು ಹಿಂದಿನ ಕಾಲದಲ್ಲಿ ನಿಜವಾದ ದನ ಕರುಗಳನ್ನು ಕೂಡ ದೇವರಿಗೆ ಕಾಣಿಕೆ ರೂಪದಲ್ಲಿ ಹರಕೆಯನ್ನು ಕೊಡ್ತಾಯಿದ್ರು. ಆದರೆ ಈಗ ಹರಕೆಯನ್ನು ನಿಲ್ಲಿಸಿದ್ದಾರೆ. ಯಾಕೆ ಅಂತ ಹೇಳಿದರೆ ಈಗಿನ ಕಾಲದಲ್ಲಿ ಏಲಂ ಮಾಡಿದರೆ ಅದು ಬೇರೆ ಕಡೆ ಹೋಗಿ ಏನಾಗ್ತದೆ ನಮಗೂ ಗೊತ್ತಿರುವುದಿಲ್ಲ. ಅದಕ್ಕಾಗಿ ಆ ಹರಕೆ ಹೇಳಿಕೊಂಡವರು ಆ ದನಗಳನ್ನು ಒಳ್ಳೆಯವರಿಗೆ ಮಾರಿ ಅದರ ಅಮೌಂಟ್ ಇಲ್ಲಿ ತಂದು ಪ್ರಾರ್ಥನೆ ಮಾಡಿ ದೇವರಿಗೆ ಒಪ್ಪಿಸುವಂತಹ ರೂಢಿ ಇದೆ. ಮತ್ತು ದಿನ ದೇವಸ್ಥಾನಕ್ಕೆ ಭಕ್ತಾದಿಗಳ ಅನುಕೂಲಕ್ಕಾಗಿ ಬೆಳಿಗ್ಗೆ dharmastala ದಿಂದ ಬೆಳಿಗ್ಗೆ ಏಳು ಗಂಟೆಗೆ ಹೊರಟು ಇಲ್ಲಿ ಎಂಟು ಎಂಟು ಕಾಲಕ್ಕೆ ಬಸ್ಸು ಬರ್ತದೆ. ವಾಪಸ್ಸು ಮಧ್ಯಾಹ್ನ ಉಪ್ಪಿನಂಗಡಿಯಿಂದ ಹನ್ನೊಂದುವರೆಗೆ ಹೊರಟು ಒಂದು ಗಂಟೆಗೆ ಇಲ್ಲಿ ಬಸ್ ಬಸ್ಸು ಬಂದು ಅನಂತರ ಭಕ್ತಾದಿಗಳ ಊಟ ಎಲ್ಲ ಆದ ಮೇಲೆ ಅವರನ್ನು ಕರ್ಕೊಂಡು ಎರಡು ಗಂಟೆಯ ಹೊತ್ತಿಗೆ ವಾಪಸ್ ಉಪ್ಪಿನಂಗಡಿಗೆ ಹೋಗ್ತದೆ.